ತಿಂಡಿಗೆ ಬಿದ್ದರ ಮುಂದಕ ಬಿಡುವುದಿಲ್ಲ ನಿಮನ. ನಮ್ಮ ನೋಡಿ ಉರ್ಕೊಂಡ ಸಾಯಿ ಬ್ಯಾಡ, ಹೋಗೋ ನೀ ಸುಮ್ಮನ. ನಮ್ಮ ನೋಡಿ ಉರ್ಕೊಂಡ ಸಾಯಿ ಬ್ಯಾಡ, ಹೋಗೋ ನೀ ಸುಮ್ಮನ. ಅಡ್ಡ ತಿಡ್ಡಿ ಮಾತಾಡಿರ ಕಡಿತೇವ ಸಣ್ಣಗೆ ನಿನ್ನ. ಏನ ಮಾತಾಡಬೇಕ ಅನ್ನೋದು ಅರುವ ಇಟ್ಟುವ ನೀನ. ತಿಳಿಸಿ ಹೇಳಿನಿ ಎಷ್ಟೋ ಸಾರಿ, ತಿಳ್ಕೊಲಿಲ್ಲ ನೀ ವೈರಿ. ತಿಂಡಿ ಅಂತ ಬಂದರ ನಿಂದ ಕಟ್ತಾರೋ ಗೋರಿ. ಹಗರಂತ ತಿಳಿದಿ ಏನೋ ನಮನ, ಮಾಡ ಬ್ಯಾಡ ನಮ್ಮ ಜೋಡಿ ಕದನ. ಮುಚ್ಚಗೊಂಡ ಏರಬೇಕು ಬದಮಾಸ ನೀನ. ಹಗರಂತ ತಿಳಿದಿ ಏನೋ ನಮನ, ಮಾಡ ಬ್ಯಾಡ ನಮ್ಮ ಜೋಡಿ ಕದನ. ಮುಚ್ಚಗೊಂಡ ಏರಬೇಕು ಬದಮಾಸ ನೀನ.